Congress ಸರ್ಕಾರದಲ್ಲಿ MLCಗಳ ನೇಮಕ ಆಗಿ ನಿಗಮ ಮಂಡಳಿ ನೇಮಕ ಸಂಬಂಧಪಟ್ಟಂತೆ ಭಾಳ ಹಿಂದೆನೇ ಆಗಬೇಕಾಗಿತ್ತು. ಬಟ್ ಬೇರೆ ಬೇರೆ ಕಾರಣದಿಂದ ಆಗಿರಲಿಲ್ಲ. ಕಾರಣ ಇಷ್ಟೇ, Siddaramaiah ಹಾಗೆ DK Shivakumar ಅವರ ನಡುವಿನ ಭಿನ್ನಾಭಿಪ್ರಾಯ ಮತ್ತು ಹಗ್ಗಜಗ್ಗಾಟ, ಇವ್ರು ಬರಬೇಕು ಇವ್ರು ಇರಬೇಕು ಅನ್ನೋ ಕಾರಣಕ್ಕೆ ಅದು ಸಾಧ್ಯ ಆಗಿರಲಿಲ್ಲ, ತಡೆ ಆಗ್ತಾನೆ ಇತ್ತು. ಸೊ ಇದೀಗ ಆ ಸಂಬಂಧಪಟ್ಟಂತೆ ಒಂದು ಮುಹೂರ್ತ ಕೂಡ ಬಂದಂಗೆ ಕಾಣ್ತಾ ಇದೆ. ಈಗ MLCಗಳು ಹಾಗೆ ನಿಗಮ ಮಂಡಳಿ ನೇಮಕ ಸಂಬಂಧಪಟ್ಟಂಗೆ ಹೈಕಮಾಂಡ್ನ ಅಧಿಕೃತ ಮುದ್ರೆ ಬೀಳುವಂಥ ಸಮಯ ಹತ್ರ ಬಂದಿದೆ. ಏನು ಹೈಕಮಾಂಡ್ ನಾಯಕರ ಭೇಟಿ ಇದೆ ಈ ಸಂದರ್ಭದಲ್ಲಿ MLCಗಳ ನೇಮಕ ಹಾಗೆ ನಿಗಮ ಮಂಡಳಿ ಅಧ್ಯಕ್ಷರು ಯಾರ್ಯಾರು ಯಾವ್ಯಾವ ಕಡೆ ಅಂತ. ಬಟ್ ಇಲ್ಲೇನು ಒಂದಷ್ಟು ಅಂತಂದರೆ DK Shivakumar ಅವರು ಇವರಲ್ಲ ಇವ್ರನ್ನ MLC ಮಾಡಿ, ನಿಗಮ ಮಂಡಳಿ ಇವ್ರನ್ನ ನೇಮಕ ಮಾಡಿ ಅನ್ನೋ ಹಗ್ಗಜಗ್ಗಾಟ. ನಮ್ಮ ಕಡೆಯವರು ಯಾರು ಜಾಸ್ತಿ ಇಲ್ಲ, ನಮ್ಮ ಕಡೆಯವ್ರಕ್ಕಿಂತ ಪಾರ್ಟಿ ಬೇಸ್ ಇರೋರು ಯಾರೂ ಇಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಯಾಕೆಂದರೆ Siddaramaiah ಸಂಪುಟದಲ್ಲಿ ಬಹುತೇಕ ಈ ಬಾರಿ ಇರ್ತಕ್ಕಂಥ ಒಂದು 8-10 ಮಂದಿ ಮೂಲ ಕಾಂಗ್ರೆಸ್ಸಿಗರಲ್ಲ. ಸಹಜವಾಗಿ ಯಾಕೆಂದರೆ ಪಾರ್ಟಿ ಬೇರೆ ಬಿಡಬೇಕು ಅಂತಂದರೆ ಮೂಲ ಕಾಂಗ್ರೆಸ್ಸಿಗರ ಅವಕಾಶ ಆಗಬೇಕು ಅನ್ನೋ ದಾಟಿಯ ಡಿಮ್ಯಾಂಡು DK Shivakumar ಅವ್ರದ್ದು. ಪಾರ್ಟಿ ಕರ್ತವ್ರಿಗೆ ಅವಕಾಶ ಕೊಡಿ, ಕಾರ್ಯಕರ್ತರಿಗೆ ಅವಕಾಶ ಕೊಡಿ ಅನ್ನೋದು DK Shivakumar. But Siddaramaiah ಲೆಕ್ಕಾಚಾರ ಬೇರೆ, ಆದರೆ ನಮ್ಮ ಕಡೆಯವ್ರು ಆಗಲಿ ಅಂತ. ಸೊ ಹಾಗಾಗಿ ಇಬ್ಬರ ನಡುವೆ ಒಮ್ಮತ ಮೂಡಿರಲಿಲ್ಲ. ಆದರೂ ಈಗ ಅಂತಿಮವಾಗಿ ಸುರ್ಜೇವಾಲಾ ಅವರು ಒಂದು ಹಳದಿ ತೂಗಿ ಒಂದು ಲೆಕ್ಕಕ್ಕೆ ಬಂದಂಗಿದೆ, ಅದನ್ನು ಹೈಕಮಾಂಡ್ ಮುಂದೆ ಇಡ್ತಾ ಇದ್ದಾರೆ. ಅದರಲ್ಲಿ ಆರ್ತಿ ಕೃಷ್ಣ ಮತ್ತು ರಮೇಶ್ ಬಾಬು ಪೈಕಿ ಇಬ್ಬರಲ್ಲಿ ಒಬ್ಬರಿಗೆ MLC, ಜೊತೆಗೆ ಒಂದು MLC ಸ್ಥಾನ 11 ತಿಂಗಳು ಅಷ್ಟೇ ಬಾಕಿ ಇದೆ. ಸೊ ಹಾಗಾಗಿ 11 ತಿಂಗಳಿಗಾಗೋರು ಒಂದು ಸ್ವಲ್ಪ ಹಿಂದೇಟ ಆಗ್ತಾ ಇರುವಂಥದ್ದು, ಈ ಥರದ್ದೆಲ್ಲ ಚರ್ಚೆಗಳಿದೆ. ಸೊ ಹಾಗಾಗಿ DK Shivakumar ಶತಾಯಗತಾಯ ಮೂಲ ಕಾಂಗ್ರೆಸ್ಸಿಗರಿಗೆ ಪಕ್ಷನಿಷ್ಠರಿಗೆ ಅವಕಾಶ ಕೊಡಬೇಕು ಅನ್ನೋ ಲೆಕ್ಕಾಚಾರ. ಯಾಕಂದರೆ DK Shivakumar ಹೊರಗಡೆಯವ್ರಿಗೆ ಲಾಬಿ ಮಾಡೋಕೆ ಹೋಗಲ್ಲ. ಹೊರಗಡೆಯವ್ರಿಗೆ ಮೀನ್ಸ್ ಲೈಕ್ ಅವ್ರ ಅಜೆಂಡಾ ಬೇರೆ DK Shivakumar. ಇನ್ನೊಂದು ಪಾರ್ಟಿ 10 ವರ್ಷ ಗಟ್ಟಿಯಾಗಿರಬೇಕು, 20 ವರ್ಷ ಗಟ್ಟಿಯಾಗಿರಬೇಕು, ಅವ್ರ ಪಕ್ಷಕ್ಕೆ ದುಡ್ದಿರಬೇಕು ಅನ್ನೋ ಲೆಕ್ಕಾಚಾರ DK Shivakumar ಅವ್ರದ್ದು. ಸೊ ಹಾಗಾಗಿ Siddaramaiah ನವ್ರ ಅಜೆಂಡಾ ಬೇರೆ, ಅವ್ರವ್ರು ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಲೆಕ್ಕಾಚಾರಗಳು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ DK Shivakumar ಹಾಗೆ Siddaramaiah ನಡುವಿನ ಹಗ್ಗಜಗ್ಗಾಟ ಇಷ್ಟೆಲ್ಲ ತಡ ಆಗ್ಲಿಕ್ಕೆ ಕಾರಣ ಆಗಿತ್ತು. ಈಗ ಒಂದು ಫೈನಲ್ ಆಗ್ತಾ ಇದೆ. ಆ ನಾಲ್ವರು ಯಾರು ಮತ್ತು ನಿಗಮ ಮಂಡಳಿ ಕರೆಕ್ಟಾಗಿ ಸಿಗುತ್ತಾ ಅನ್ನೋ ಲೆಕ್ಕಾಚಾರಗಳು ಹೈಕಮಾಂಡ್ ಆ ಒಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಒಂದು, Siddaramaiah ನವರು ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ, DK Shivakumar DCM ಆಗಿದ್ದಾರೆ, ಜೊತೆಗೆ KPCC ಅಧ್ಯಕ್ಷರು ಕೂಡ ಹೌದು. ಹಾಗಾಗಿ ಇಬ್ಬರನ್ನ ಸಮಾಧಾನಪಡಿಸಿ ನೇಮಕ ಮಾಡೋದು ಹೈಕಮಾಂಡ್ಗೆ ದೊಡ್ಡ ಸವಾಲು. ಹೈಕಮಾಂಡ್ ಮೀನ್ಸ್ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕ ಪಾಲಿಟಿಕ್ಸ್ ಗೊತ್ತು. ಬರೀ Siddaramaiah ನವರು ಹೇಳಿದ್ದು DK Shivakumar ಹೇಳಿದಾಗತ್ತೆ ಅನ್ನೋದಕ್ಕಿಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈ ವಿಷಯದಲ್ಲಿ ಸ್ವತಂತ್ರ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಜೊತೆಗೆ ಹೈಕಮಾಂಡ್ ಅಲ್ಲಿ ಕೂಡ ಒಂದಷ್ಟು ಜನ ಪ್ರಭಾವ ಇರ್ತಕ್ಕಂಥವ್ರು, ಲಾಬಿ ಮಾಡೋರು ಕೂಡ ಅವಕಾಶಗಳನ್ನ ಪಡಿಬಹುದು ಅನ್ನೋ ಲೆಕ್ಕಾಚಾರ. ಸೊ ಹಾಗಾಗಿ ಅದೇನು ಎತ್ತ ಅನ್ನೋದು ಇನ್ನು ಕೆಲವೇ ಗಂಟೆಗಳಲ್ಲಿ ಗೊತ್ತಾಗುತ್ತೆ.
ಎಸ್, ಒಂದು ಕಡೆ CM ಸ್ಥಾನದ ಬಗ್ಗೆ ಚರ್ಚೆ ಇತ್ತು, ಬಟ್ ಈ ಬಾರಿ ವಿತೌಟ್ CM ಸ್ಥಾನದ ಚರ್ಚೆ, ಕೆಲವು ನಿಗಮ ಮಂಡಳಿ ಮತ್ತೆ MLC ಸ್ಥಾನದ ಚರ್ಚೆ ಅಂತ ಹೇಳಲಾಗ್ತದೆ. ಗೊತ್ತಿಲ್ಲ, ಸಹಜವಾಗಿ ಆ ಕಥೆನೂ ಮತ್ತೆ ಬರ್ಬೋದು ನಾವು ಪ್ರಸ್ತಾಪಕ್ಕೆ. ಹೈಕಮಾಂಡ್ ಈಗಾಗಲೇ ಎಚ್ಚರಿಕೆ ಕೊಟ್ಟಿರು ಖರ್ಗೆ ಅವರು, ಮಾತಾಡಿದ್ರೆ ಕೆಟ್ರಿ ಅಂತ, ಬಾಯಿ ಬಿಟ್ಟರೆ ಬಣ್ಗೇಡು, ಮಾತಾಡಿದವ್ರು ಮಂತ್ರಿ ಸ್ಥಾನ ಕೊಡೋಕೆ ರೆಡಿಯಾಗಿ ಅಂತ. ಆದರೆ ಒಂದಷ್ಟು ಜನ ಶಾಸಕರು, ಒಬ್ಬರು ಸಚಿವರು ಮತ್ತೆ ಮತ್ತೆ ಮಾತಾಡ್ತಿದ್ದಾರೆ. ಅದೇನೇ ಆದರೂ ಹೈಕಮಾಂಡ್ ಏನು ಮಾಡುತ್ತೆ ಅಂತ ನೋಡಬೇಕು. ಬಟ್ ಕಾಂಗ್ರೆಸ್ನಲ್ಲಿ DK Shivakumar ತಮ್ಮ ನಿಲುವಿಗೆ ಅವ್ರು ಬದ್ಧ, Siddaramaiah ತಮ್ಮ ಹಠಕ್ಕೆ ಅವ್ರು ಬದ್ಧ. ಹಾಗಾಗಿ ಹೈಕಮಾಂಡ್ ಏನು ಮಾಡುತ್ತೆ ಈ ಕಟ್ಟಲ್ಲಿ ಅಂತ ನೋಡಬೇಕು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.